ಬಗ್ಗೆ ಯಾವತ್ತೂ ಮಾತಾಡಿಲ್ಲ, ಈಗಲೂ ಮಾತಾಡಲ್ಲ. ಲೀಡ್ ಬಗ್ಗೆ ನನಗೆ ಗೊತ್ತಿಲ್ಲ, ಬಟ್ ನಾನು ವಿನ್ ಆಗ್ತೀನಿ ಅಂತ ಗೊತ್ತು.
ಆಪೋಸಿಟ್ ಕ್ಯಾಂಡಿಡೇಟ್ ಯಾರು? ಈಶ್ವರಪ್ಪನ ರಾಘವೇಂದ್ರ?
ನಾನು ನಾನು ಇವಾಗಷ್ಟೇ ಹೇಳಿದೆ, ನನ್ನ ಆಪೋಸಿಷನಲ್ಲಿ ಯಾರು ಇರ್ತಾರೆ ಅಂತ ಹೇಳ್ಬಿಟ್ಟು ಯಾವತ್ತೂ ಹಾಗೆಲ್ಲ ಥಿಂಕ್ ಮಾಡೋಕ್ಕೋಗಲ್ಲ. I do my work, ನನ್ನ ಕೆಲಸ ನಾನು ಮಾಡ್ತೀನಿ.
ವಿರೋಧ ವಿರೋಧಿ ವಿರೋಧಿ ಅಭ್ಯರ್ಥಿಗಳ ಟೀಕೆ ಬಗ್ಗೆ ತಾವೇನು
ಹ್ಮ್, ಯಾವ ಟೀಕೆ ಬಗ್ಗೆ?
ಈಗ ಈಗ ಏನ್ ಟೀಕೆ ಅಂದ್ರೆ, ನೀವು ಇಲ್ಲಿ ಶಿವಮೊಗ್ಗದಲ್ಲಿ ಗೆದ್ದ ಮೇಲೆ ಇರಲ್ಲ ಈಗ ಆತರ.
ಹ್ಮ್.
ಆಮೇಲೆ ಈಗ ಬಾಡಿಗೆ ಮನೆ ಮಾಡ್ಕೊಂಡಿದ್ದೀವಿ.
ಪರವಾಗಿಲ್ಲ ಪರವಾಗಿಲ್ಲ ಪರವಾಗಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ.
ಇದು ಎಷ್ಟು ಸತಿ ಕೇಳ್ಬೇಕಂತ ಇಲ್ಲ, ಎಷ್ಟು ಸತಿ ಅವ್ರು ಉತ್ತರ ಕೊಡ್ಬೇಕು? ಅವರು ಒಂದು ಅಭ್ಯರ್ಥಿ ಆಗಿರೋದು ನೀವು ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕು ತಾನೆ. ಯಾವನ ಹುಚ್ಚ ಹೇಳ್ತಾನ ಅಂತ ಹೇಳಿದ್ರೆ ಆಯ್ತು, ಹದಿನೈದು ದಿವಸ ಇಲ್ಲಿ ಗೂಟ ಹಾಕೊಂಡು ಕೂತ್ಕೊಂಡಿದ್ರಲ್ಲ, ಏನ್ ಕಿಸ್ತಿದಾರಂತೆ, ಯಾಕೆ ಸಮಸ್ಯೆಗಳಿದಾವಂತೆ? ಉತ್ತರ ಕೊಡ್ಲಿಲ್ಲ ಶಿವಣ್ಣವರು, ನಾನು ಕೊಡ್ತೀನಿ. ಹೈವೇ ಕಂಪ್ಲೀಟ್ ಮಾಡಿದಾರಾ? ಬಗರ್ಕುಂ ಹಕ್ಕುಪತ್ರ ಕೊಟ್ಟಿದಾರಾ? ಎಲ್ಲ ಕೆರೆಗೂ ನೀರು ತುಂಬಿಸಿದಾರಾ? ಫಾರ್ಟಿ ಪರ್ಸೆಂಟ್ ಕಮಿಷನ್ ನಿಂತು ಅಧಿಕಾರ ದುರ್ಬಳಕೆ, ಕೇಸ್ಗಳನ್ನು ಹಾಕಿಲ್ಲ. ಯಾಕೆ? ಕಾಂಗ್ರೆಸ್ ಪಕ್ಷ ಬಂದಿದೆ, ಅವಾಗೆಲ್ಲ ಹಾಕ್ತಾ ಇದ್ರಲ್ಲ ಕೇಸು, ಹೇಳ್ಬೇಕಾಯ್ತು. ಎಷ್ಟು ದುರಾಡಳಿತ, ದುರಹಂಕಾರ. ಮಾಡ್ಲಿಲ್ಲ ಅವ್ರ ಕೇಸ್ನ. ರಾಗಿ ಗುಡ್ಡನ ಹಾಳು ಮಾಡಕ್ ಹೋಗಿದ್ರಲ್ಲ ಇವರು. ಅಲ್ಲೇ ಭದ್ರಾವತಿಯಿಂದಲೇ ಒಬ್ಬ ವ್ಯಕ್ತಿನ ಅಲ್ಲಿಂದ ಕಳ್ಸಿದ್ವಿ. ಯಾರು ಹೋಗಿ ಆ ಸೌಹಾರ್ದತೆಯನ್ನ, ಕುವೆಂಪು ಅವರ ಏನು ನಾಡಿದೆ, ಸರ್ವ ಜನಾಂಗದ ಶಾಂತಿಯ ತೋಟನ ಕದಸಕ್ ಬಂದ್ರಲ್ಲ, ನಾನ್ ಬಿಡ್ಲಿಲ್ಲ. ಸಿದ್ದರಾಮಯ್ಯ ಸರ್ಕಾರ, ಕಾಂಗ್ರೆಸ್ ಸರ್ಕಾರ, ಮಧು ಬಂಗಾರಪ್ಪ ಉಸ್ತುವಾರಿ ಸಚಿವ ಮುತಾಲಿಕ್ ಬಂದ್ಬಿಟ್ಟು ಪೆನ್ ತೆಗೆದು ಚಾಕು ಇಟ್ಕೊಳ್ಳಿ, ಕೇಸ್ ಹಾಕ್ಲಿಲ್ವಾ? ಫಸ್ಟ್ ಯಾರು ಗೊತ್ತಾ ಹೋಗಿ ಮಾತಾಡ್ಸಿದ್ದು? ನಮ್ಮ ಸೊರಬ, ನಮ್ಮ ಸಾರಿ ಶಿವಮೊಗ್ಗ ಕ್ಷೇತ್ರದ ಬಜರಂಗ ದಳದ ಕಾರ್ಯಕರ್ತರಿಗೆ ಹೋಗಿ ಹೊಡೆತ ಬಿದ್ದಿತ್ತು. ಮುಸಲ್ಮಾನ್ ಬಾಂಧವರು ಬಂದಿದ್ರು, ಇಬ್ಬರದು ರಕ್ತ ಕೆಂಪೆ ಇತ್ತು, ಬೇರೆ ಕಲರ್ ಕಾಣಿಸ್ಲಿಲ್ಲ ನನಗೆ. ಇದನ್ನ don't you think I have controlled it? ಅದಾದ್ಮೇಲೆ ಪೊಲೀಸರು ಅಲ್ಲಿ ಲೋಕಲ್ ಅವರು ಕ್ರಿಕೆಟ್ ಆಡಿದ್ದಾರೆ, ನೀವು ಕೂಡ ಬಂದಿದ್ದೀರಿ. ದುಡ್ಡೆಲ್ಲ ಹಾಕಿ ಬಿರಿಯಾನಿ ಅವರೇ ಕುಕ್ ಮಾಡಿ ತಿಂದಿದ್ದಾರೆ ಹಿಂದೂ ಮುಸ್ಲಿಮ್ಸ್. ಅದು ಕುವೆಂಪು ಅವರ ಸರ್ವ ಜನಾಂಗದ ಶಾಂತಿಯ ತೋಟ, ಮಧು ಬಂಗಾರಪ್ಪ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಉಸ್ತುವಾರಿ ಆದ್ಮೇಲೆ ಮಾಡಿರೋ ಕೆಲಸ. ಹಿಂದೆ ಹಿಸ್ಟ್ರಿ ತಗೊಳ್ಳಿ ನೀವು. ಅದಕ್ಕೆ ಹೇಳೋದು ಟ್ರಿಗರಿಂಗ್ ಪಾಯಿಂಟ್ ಇದೆಯಲ್ಲ, ಹೇಳ್ತಾರಲ್ಲ ಬೆಂಕಿ ಒಂದು ಕಿಡಿ ಸಾಕು ಅಂತ, ಅದು ನನ್ಸೋದು ಗೊತ್ತಿದೆ ಮಧು ಬಂಗಾರಪ್ಪಗೆ. ಇದನ್ನ ಚರ್ಚೆ ಮಾಡ್ಬೇಕು. ಯಾಕೆ ಈಗೆಲ್ಲ ಬರ್ತಾ ಇಲ್ಲ? ಹರ್ಷ ಅವರ ಹೆಸರು ತಗೊಳ್ಳಲ್ಲ. ರಾಮನ್ನ ಹೋಗಿ ದೇವ್ರ ಮನೇಲಿ ಹಾಕಿ ಕೂಡಿ ಬೀಗ ಹಾಕೊಂಡು, ಮೋಸ್ಟ್ಲಿ ಅದೇ ನಾ ಹೇಳಿದಲ್ಲ, ರಾಮನೇ ಓಡೋಗ್ಬಿಟ್ಟಿದ್ದಾರೆ. ಒಳಗ ಹೊರಗಿಂದ ಕೀ ಹಾಕ್ತಾರೆ ದೇವ್ರ ಮನೆಗೆ, ಈಗ ರಾಮ ಒಳಗಡೆಯಿಂದಲೇ ಕೀ ಹಾಕಿ ಕೂತ್ಕೊಂಡ್ಬಿಟ್ಟ, ನೀವು ಸವಸನೆ ಬೇಡ ಅಂತ.
See, this is what we have to. Last time ಏನ್ ಮಾಡಿದ್ರು? ಇವತ್ತು ಅವರಿಬ್ರು ಅಪೋಸಿಟ್ ವ್ಯಕ್ತಿಗಳು ಏನ್ ಮಾತಾಡ್ತಾ ಇದ್ದಾರೆ? ಹಿಂದುತ್ವ, ನಾನು ಅದಕ್ಕೆ ನಂಗೆ ಓಟ್ ಕೊಡಿ, ನನಗೆ ಅನ್ಯಾಯ ಆಯ್ತು ಅದಕ್ಕೆ ಓಟ್ ಕೊಡಿ. ಶಿವಮೊಗ್ಗಕ್ಕೆ ಏನ್ ಅನ್ಯಾಯ ಆಯ್ತಪ್ಪ? ನೀನು ಹತ್ತು ವರ್ಷ ಇಲ್ಲ ಅಧಿಕಾರ ಮಾಡಿದ್ರಲ್ಲ, ಏನ್ ಮಾಡಿದ್ರಪ್ಪ? ಸೋದರ ಅಂತ ಬಂದ್ಬಿಡುತ್ತೆ. ನಾನು ಉತ್ತರನೇ ಕೊಡೋದಿಲ್ಲ. ಅದಕ್ಕೆ ಕೆಲಸ ಮಾಡೋದಕ್ಕೆ ಬಂದಿರೋದು. ವಿರೋಧಿಗಳಿಗೆ ಟೀಕೆ ಮಾಡೋದಕ್ಕೆ ನಾನಿದ್ದೀನಿ. ಯಾಕೆಂದ್ರೆ ಅಧಿಕಾರ ಮಾಡ್ತಾ ಇರೋದು ನಾನು, ಅಧಿಕಾರ ಬೇಡ್ತಾ ಇರೋದು ಗೀತಾ ಶಿವರಾಜ್ ಕುಮಾರ್ ಅವರು. ಫಸ್ಟೇ ನಾನು ಹೇಳಿದೆ, she is independent, I am not her agent or I am not ಏನಂತಾರೆ ಅದಕ್ಕೆ
ಮೀಡಿಯಾ.
ಮೀಡಿಯೇಟರ್. ನಾನು ಹೇಳ್ದೇನು, ಅವಳು ಬಂಗಾರಪ್ಪನ ಮಗಳು. ಶಿವರಾಜ್ ಕುಮಾರ್ ಅಂತ ಹೇಳಿ ಒಂದು ದೊಡ್ಡ ಇಂಡಸ್ಟ್ರಿ ಅದನ್ನ ನಡೆಸ್ಕೊಂಡು ಬಂದಿರೋರು. ಶಕ್ತಿಧಾಮ ಅಂತ ಹೇಳಿ ನಡೆಸಿರ್ತಕ್ಕಂಥ ಹಿರಿಯರು ಬಳುವಳಿಯ ಕೊಟ್ಟಿದ್ದಾರೆ, ನೀನು ನಡ್ಸ್ಕೊಂಡು ಹೋಗಮ್ಮ ಅಂತ ಹೇಳಿ ಅನಾಥರಿಗೆ. ಆ ಹೃದಯ ಬೇಕು. ಆ ಹೃದಯ ಗೀತಕ್ಕ ಅವರಿಗಿದೆ. ವಿ ಎಸ್ ಎನ್ ಎಲ್ ಮಾರಕ್ಕಲ್ಲ ಅವಳು ನಿಲ್ತಾ ಇರೋದು, ವಿ ಎಸ್ ಎನ್ ಎಲ್ನ ಮರು ಶುರು ಮಾಡೋದಕ್ಕೆ, ಅದಕ್ಕೆ ಅವಳಿಗೆ ಅಲ್ಲಿ ಕಳಿಸ್ತಾ ಇರೋದು. ಮಧು ಬಂಗಾರಪ್ಪ ಪಾದಯಾತ್ರೆ ಎರಡು ಸತಿ ಮಾಡಿದ್ನಲ್ಲ, ನೂರ ಮೂವತ್ತು ಕಿಲೋಮೀಟ್ರು. ಎಲ್ಲರೂ ಬಂದು ಭಾಷಣ ಹೊಡೆದ್ರಲ್ಲ, ಮಧು ಬಂಗಾರಪ್ಪ ಅವ್ರ ಕಾಲಲ್ಲಿ ರಕ್ತ ಬರ್ತಾ ಇತ್ತು, ನೀರಾವರಿಗೋಸ್ಕರ ಹೋರಾಟ ಮಾಡ್ದ, ಅದು ಅನುಷ್ಠಾನ ಆಯ್ತು ಅವನಿಂದಲೇ ಅಂತ ಹೇಳಿ ಅದನ್ನ ಮತ್ತೆ ಮರು ಅನುಷ್ಠಾನ ಮಾಡೋದಕ್ಕೆ ಬಂದ್ರು. ಅರಣ್ಯ ಭೂ ಹಕ್ಕನ್ನ ಮಧು ಬಂಗಾರಪ್ಪಂಗೆ ಶಕ್ತಿ ಕೊಡೋದಕ್ಕೆ ಇವತ್ತು ಶಿವಮೊಗ್ಗ ಜಿಲ್ಲೆ ಜನರು ಗೀತಾ ಶಿವರಾಜ್ ಕುಮಾರ್ಗೆ ಮತ ಹಾಕಿ ಅತಿ ಹೆಚ್ಚು ಲೀಡಲ್ಲಿ ಗೆಲ್ಲಿಸ್ತಾರೆ. ಯಾಕೆಂದ್ರೆ ಅವಳು ಗೆದ್ದು ಹೋಗೋದು ಅವಳು ಎಂ ಪಿ ಆಗೋದಕ್ಕಲ್ಲ, ಆ ಬಡವರ ಯಾರು ಬಂಗಾರಪ್ಪ ಅವ್ರನ್ನ ಬಂಗಾರಪ್ಪ ಅವರ ಮಾತಲ್ಲಿ, ಕಾಗೋಡು ತಿಮ್ಮಪ್ಪ ಅವ್ರ ಮಾತಲ್ಲಿ ಏನು ಕಾಲನ್ನು ಕಡಿದು ಇವತ್ತು ಹೊಟ್ಟೆಪಾಡಿಗೆ ಅನ್ನವನ್ನು ದುಡಿತಾ ಇದ್ದಾರೆ, ಅನ್ನವನ್ನ ಸೈನಿಕರಿಗೆ ಕೊಡ್ತಾ ಇದ್ದಾರೆ, ಬಿಜೆಪಿ ಅವ್ರ ಮನೆಗೂ ಕೂಡ ಹೊಟ್ಟೆಗೆ ಅನ್ನ ಕೊಡ್ತಾ ಇದ್ದಾರೆ. ಅವರಿಗೆ ಆ ಭೂ ಹಕ್ಕನ್ನ ಕೊಡ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಏನಿದೆ, ಅದನ್ನ ಮಾಡೋದಕ್ಕೆ ಗೀತಾ ಶಿವರಾಜ್ ಕುಮಾರ್ ಅವ್ರನ್ನ ಎಂ ಪಿ ಮಾಡ್ತಾ ಇರೋದು ಹೊರತು ಬಂಗಾರಪ್ಪ ಅವ್ರ ಮಗಳನ್ನ, ಬಂಗಾರಪ್ಪ ಅವ್ರ ಕನಸನ್ನ, ಕಾಗೋಡು ತಿಮ್ಮಪ್ಪ ಅವ್ರ ಕನಸನ್ನ, ಕಾಂಗ್ರೆಸ್ ಪಕ್ಷದ ಒಂದು ಇಚ್ಛಾಶಕ್ತಿ ಮತ್ತೆ ಕರ್ತವ್ಯವನ್ನ ಮಾಡೋದಕ್ಕೆ ನಾವು ಹೋಗ್ತಾ ಇರೋದು ಹೊರತು ಟೀಕಾ ಟಿಪ್ಪಣಿಗಳು. ಶಿವಣ್ಣವರು ಅದ್ಭುತವಾಗಿ ಒಂದು ಮಾತು ಹೇಳಿದ್ದಾರೆ, ಅದನ್ನ ಹೇಳಿ ನಾನು ಈ ಈ ಸಬ್ಜೆಕ್ಟಿಗೆ ನಿಲ್ಲಿಸ್ತೀನಿ. ಮನೆ ಬೇಕಾದಷ್ಟು ಮಾಡ್ಬೋದು, ಯಾಕಂದ್ರೆ ಅಷ್ಟು ದುಡ್ದಿದ್ದಾರೆ, ಆದರೆ ಹೃದಯದಲ್ಲಿ ಮನೆ ಮಾಡಬೇಕು. ಅದನ್ನೇ ನಾವು ನಮ್ಮ ಅಪ್ಪ ಅವರು ಮತ್ತು ಬಂಗಾರಪ್ಪ ಅವರು ಗೀತಕ್ಕ ಅವರು ಮಾಡ್ತಾ ಇರೋದು ಈ ಚುನಾವಣೆಯಲ್ಲಿ. ಎಮೋಷನಲ್ ಅಂದ್ರು ಶಿವಣ್ಣ, ಅರ್ಥ ಮಾಡ್ಕೊಳ್ತೀವಿ. ಎಮೋಷನಲ್ ಬರೋದು ಹೃದಯದಿಂದಲೇ ಹೊರತು ತಲೆಯಿಂದ ಅಲ್ಲ. ತಲೆಯಲ್ಲಿ ಕೆಟ್ಟ ಬುದ್ಧಿ ಇರುತ್ತೆ, ದುರ್ಬುದ್ಧಿ ಇರುತ್ತೆ, ಒಳ್ಳೆ ಬುದ್ಧಿ ಇರುತ್ತೆ, ಹಾಳಾಗಿರೋ ಬುದ್ಧಿ ಇರುತ್ತೆ, ಎಲ್ಲ ಇರುತ್ತೆ. Emotion can come only by heart.
Sir, election ಈ ಸರಿ ಕ್ಯಾಶ್.